ಕವನದ ಶೀರ್ಷಿಕೆ ಹೃದಯ ಮಾತಾಡಿತು. ಹೃದಯ ಎಂದಾದರೂ ಮಾತಾಡುತ್ತಾ ಗೆಳತಿ, ನಾನಾಡುವ ಮಾತೆಲ್ಲ ಈ ಹೃದಯ ಮಿಡಿತ ಗೆಳತಿ. ಹೀಗೊಂದು ದಿನ ಹೀಗೆ ಹೇಳಿತು ನಲ್ಲೆ ಗೆಳೆಯ, ಈ ಪ್ರೀತಿ ಹುಟ್ಟುವುದು ಈ ಹೃದಯದಲ್ಲಿ, ಸಾಯುವುದಾದರೂ ಅಲ್ಲಿಯೇ, ಈ ಹೃದಯ ಗುಂಡಿಗೆಯಲ್ಲಿಯೇ. ಅದಕ್ಕೆ ನಲ್ಲೆ ಮೋಸ ಮಾಡದಿರು ಈ ಪ್ರೀತಿ ಎಂಬ ಹೃದಯಕ್ಕೆ. ಪ್ರೀತಿ ಪವಿತ್ರವಾದದ್ದು, ಅದಕ್ಕೆ ಸಾವಿಲ್ಲ. ಆದರ್ಶವೇ ಅದರ ಚಾರಿತ್ರ್ಯ, ಅವನತಿಯೇ ಅದರ ಚರಿತ್ರೆ. ನಿರ್ಧಾರ ನಿನ್ನದು, ನೀನೇ ಲೇಖಕಿ. ಬರೆಯುವೆಯೋ ಅದರ ಪಾತಿವೃತ್ಯ ಅಥವಾ ಚಾರಿತ್ರ್ಯ, ತಲೆಕೆಳಗು ಮಾಡುವೆಯೋ ಬರೆದು ಅದರ ಅವನತಿಯ ಚರಿತ್ರೆ. ಬರೆಯುವೆಯಾದರೆ ಅದರ ಚಾರಿತ್ರ್ಯ, ಮತ್ತೆ ನನ್ನ ಭಗ್ನ ನಗ್ನ ಹೃದಯಕ್ಕೆ ಯೌವನದ ಹುರುಪು, ಭರವಸೆಯ ನೆನಪು. ನೀ ಬರೆಯುವ ಮೊದಲೇ ಅದರ ಅವನತಿಯ ಚರಿತ್ರೆ ನಾ ಹೋಗುವೆ ಚರಿತ್ರೆಯ ಪುಟಗಳಲ್ಲಿ ಬೆರೆತು. ಮತ್ತೆ ನೀಡುವೆ ನಿನ್ನ ಭರವಸೆಯ ಲೇಖನಿಗೆ ನನ್ನ ಹೃದಯ ಗುಂಡಿಗೆಯ ರಕ್ತದ ಶಾಹಿ. ಬೇಗ ಬರೆಯನಲ್ಲೇ, ರಕ್ತ ಒಣಗಿ ಹೆಪ್ಪುಗಟ್ಟೀತು.